ಯುವರಾಜ್ ಅಂತ. ನಾವು ಇಲ್ಲಿ ಯುವ ರಾಘವೇಂದ್ರ ಕಾಂಡಿಮೆಂಟ್ಸ್ ಅಂತ ಇವತ್ತು ಓಪನ್ ಮಾಡಿದ್ದೀವಿ. ಸುಮಾರು ವರ್ಷದಿಂದ ಮಾಡ್ತಾ ಇದ್ವಿ, ಬೇರೆ ಬೇರೆ ಇಲ್ಲಿ ಲೈನ್ಸ್ ಎಲ್ಲ ಆಗಿರ್ಬೋದು, ಅದು ಇದು ಅಂತ. ಈಗ ಓನ್ ಆಗಿ ಹೋಲ್ಸೇಲಿಗೆ ಜನರಿಗೆ, ಬೆಂಗಳೂರು ಜನರಿಗೆ ಹೋಲ್ಸೇಲ್ ರೀತಿಯಲ್ಲಿ ಇಡೀ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹೋಲ್ಸೇಲ್ ಯಾರಿಗೂ ಸಿಗೋ ರೇಟಲ್ಲಿ, ರೀಸನೇಬಲ್ ರೇಟಲ್ಲಿ ನಾವು ಕೊಡಬೇಕಂತ ಆಲ್ರೆಡಿ.
ಎಷ್ಟು ಪ್ರಾಡಕ್ಟ್ಸ್ ಇದೆ ನಿಮ್ಮಲ್ಲಿ?
ನಮ್ಮಲ್ಲಿ ಒಂದು 250ರಿಂದ 300 ಪ್ರಾಡಕ್ಟ್ಸ್ ಇದೆ.
ಏನ್ ಸ್ಪೆಷಲ್, ಏನ್ ಸ್ಪೆಷಲ್?
ಸ್ಪೆಷಲ್ಲು ಬಂದ್ಬಿಟ್ಟು ಕರ್ಜಿಕಾಯಿ, ಹೋಳಿಗೆ, ಹಬ್ಬದ ಹಬ್ಬದ ಐಟಮ್ಗಳು ಮತ್ತು ಏನೇನು ಮಿಕ್ಸರು ಬಿಟ್ಟು ಬನಾನ ಪ್ಯೂರ್ ಕೊಕೊನಟ್ ಆಯಿಲು. ಇದು ಬಂದ್ಬಿಟ್ಟು ಎಲ್ಲ ಯಾವುದೇ ಆಯಿಲ್ ಆಯಿಲ್ ಇದು ಮಿಕ್ಸ್ ಇಲ್ಲ. ಓಕೆ ಬ್ರ್ಯಾಂಡ್ ಅದು. ಆಮೇಲೆ ಓಕೆಯಲ್ಲಿ ಗಾರ್ಲಿಕ್ ಅಂತ ಸ್ಪೆಷಲ್ ಮಿಕ್ಸರ್ ಸ್ಪೆಷಲ್ ಆಗಿರ್ತದೆ. ಓಕೆ ಸಮೋಸ ಇರ್ತದೆ. ಕೋಡ್ಬಳೆ ಬಂದ್ಬಿಟ್ಟು ಇದು ಹಾಗಲಕಾಯಿ ಚಿಪ್ಸು ಫೇವ್ರೇಟ್ ಇದೆ. ಎಲ್ಲ ತೊಗೊಂಡು ಹೋಗ್ತಾರೆ, ಶುಗರು, BP ಪೇಷಂಟ್ಗಳಿಗೆ. ನಮ್ಮಲ್ಲಿ ಅದನ್ನು ಜಾಸ್ತಿ ಹೋಗ್ತದೆ ಅಂತ ಹಾಗಲಕಾಯಿ ಚಿಪ್ಸನಿಗೆ ಅಥವಾ ಯಾವುದೇ ಇದಕ್ಕಾದರೂ ಚಕ್ಲಿ ಮತ್ತು ನಿಪ್ಪಟ್ಟು, ಕೋಡ್ಬಳೆ ಮುಂತಾದಗಳು ನಮ್ಮ ಹತ್ರ, ಬಿಸ್ಕೆಟ್ಗಳು ಆಲ್ಮೋಸ್ಟು ಎಲ್ಲ ವೆರೈಟಿ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಶ್ರೀರಾಂಪುರದಲ್ಲಿರುವಂತ ಅಯ್ಯಪ್ಪ ಟೆಂಪಲ್ ಬಳಿ ಇರುವಂತ ಯುವ ರಾಘವೇಂದ್ರ ಕಾಂಡಿಮೆಂಟ್ಸ್ಗೆ ಬಂದಿದ್ವಿ. ಸೊ ಇಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಸುಮಾರು 200ಕ್ಕೂ ಹೆಚ್ಚು ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್, ಬಿಸ್ಕೆಟ್ಸ್ ಆಗಿರ್ಬೋದು, ಚಿಪ್ಸ್, ಸೊ ಬೇರೆ ಬೇರೆ ಐಟಮ್ಸ್ ನಾವು ನೋಡ್ಬೋದು. ಎಲ್ಲ ಗುಣಮಟ್ಟ ಹಾಗೂ ಒಳ್ಳೆ ರೀತಿಯಲ್ಲಿ, ಸೊ ಒಳ್ಳೆ ಕ್ವಾಲಿಟಿ ಆಗಿರ್ಬೋದು, ಗುಣಮಟ್ಟದಲ್ಲಿ ಮುಂಚೂಣಿಯಲ್ಲಿದ್ದು ಪ್ರೈಸು ಅಫೋರ್ಡಬಲ್ ಪ್ರೈಸಸ್ ಇದೆ. ಸೊ ಮಾಸ್ ಮಾಸ್ ಆಗಿ ಯಾರಾದ್ರು ಕೋಡ್ಬಳೆ, ನಿಪ್ಪಟ್ಟು, ಚಕ್ಲಿ, ಬಿಸ್ಕೆಟ್ಸು, ಸೊ ನೀವು ನೋಡ್ಬೋದು, ನಾವು ಐಟಮ್ಸ್ ಎಷ್ಟೆಷ್ಟಿದೆ ಇಲ್ಲಿ ನೋಡ್ಬೋದು. ಫುಲ್ ಪ್ಯಾಕ್ ಆಗ್ಬಿಟ್ಟಿದೆ. ಚಿಪ್ಸು, ಖಾರ ಚಿಪ್ಸು, ಸ್ವೀಟ್ ಚಿಪ್ಸ್, ಸ್ವೀಟ್ಸು, ಎಲ್ಲಾ ತರ ವೆರೈಟೀಸು ಒಂದು ನಿಮ್ಗೆ ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ಸಿಗುತ್ತೆ. ಸೊ ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ ರಾಘವೇಂದ್ರ ಅವರು. ಅವರ ಒಂದು ದಿನ ಅಂತಾನೆ ಹೇಳ್ಬೋದು. ಗುರುವಾರ ಇವತ್ತು ಓಪನ್ ಆಗಿದೆ. ಸೊ ಅವ್ರಿಗೆ ನಮ್ಮ ಚಾನಲ್ ವತಿಯಿಂದ ಶುಭಾಶಯ ತಿಳಿಸ್ತಾ, ಜಯೊಂದಿಗೆ ಸಂತೋಷ ಮಹಾರಾಜ್.